ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಈ ಒಂದು ಡ್ರಾ ಮಾಡ್ಕೊಂಡಿದ್ದೀನಿ, ಈ ಒಂದು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ತೋರಿಸ್ಕೊಡ್ತೀನಿ ಅದು ಯಾವ ರೀತಿ ಅಂತ. ಹಾಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸ್ನೇಹಿತರೆ, ಈ ರೀತಿ ಡ್ರಾಯಿಂಗನ್ನು ಹಾಕ್ಕೊಂಡಿದ್ದೀನಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮಾರ್ಕಿಂಗು ಎಷ್ಟು ತೊಗೊಂಡಿದ್ದೀನಿ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟು, ಮಾರ್ಜಿನಿಂಗ್ ಎಷ್ಟು, ಮತ್ತು ಶೋಲ್ಡ್ರು ಮತ್ತು ಹಾರ್ಮೋಲ್ ಎಷ್ಟು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಒಂದು ಚೂರು ಬಿಡದಂಗೆ ಎಲ್ಲ ಮಾರ್ಕಿಂಗು ಕರೆಕ್ಟಾಗಿ ಆಗಿದೆ. ಮತ್ತು ಸೊಂಟದ ಸುತ್ತಳತೆ ಆಗಿರ್ಬೋದು, ಟಕ್ಸ್ ಪಾಯಿಂಟಿಗೆ ಎಷ್ಟು ತೊಗೋಬೇಕು, ಮತ್ತು ಈ ಕಡೆ ಫ್ರಂಟಲ್ಲಿ ಕೂಡ ಟಕ್ಸ್ ಪಾಯಿಂಟಿಗೆ ಎಷ್ಟು ತೊಗೋಬೇಕು, ಮಾರ್ಜಿನ್ ಎಷ್ಟು ತೊಗೋಬೇಕು, ಈ ಒಂದು ಕ್ಲೀನಾಗಿ ಹೇಳ್ಕೊಟ್ಬಿಡ್ತೀನಿ. ಯಾಕಂದರೆ ಹಾರ್ಮೋಲ್ ಶೇಪ್ ಇಲ್ಲಿ ಕೂಡ ಜಾಸ್ತಿ ಇರುತ್ತೆ, ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಎಷ್ಟು ಕಡಿಮೆ ಮಾಡ್ಕೋಬೇಕಂತ ತೋರಿಸ್ಕೊಟ್ಬಿಡ್ತೀನಿ ಪಟಾಪಟ್ ಅಂತ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಹಾಲ್ ಅಂತ ಸೆಲೆಕ್ಟ್ ಬರುತ್ತೆ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಇವಾಗ ಬ್ಲೌಸಿನ ಒಂದು ಉದ್ದ ಬಂದುಬಿಟ್ಟು ಕರೆಕ್ಟಾಗಿ ನನಗೆ ಅವ್ರದ್ದು ರೆಡಿ 14 ಇಂಚು, ಹಾಫ್ ಇಂಚ್ ಇಲ್ಲಿ, ಇಲ್ಲೊಂದು ಚೂರು ಕಾಲು ಇಂಚು ಶೋಲ್ಡರ್ ಅಟ್ಯಾಚ್ ಮಾಡಲಿಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. ಟೋಟಲ್ ಆಗಿ 14.5 ತೊಗೊಂಡಿದ್ದೀನಿ. ಟೋಟಲ್ ಅವ್ರದ್ದು ರೆಡಿ ಬಂದು 13.75 ಬರುತ್ತೆ. ನಾನು ಇಲ್ಲಿ 14.5ಗೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಶೋಲ್ಡ್ರ್ ಬಂದು 5 ಇಂಚು, ಕರೆಕ್ಟಾಗಿ 5 ಇಂಚು, ಮತ್ತು ಹಾರ್ಮೋಲ್ ಬಂದುಬಿಟ್ಟು 5.5 ಇಂಚು, ಹಾರ್ಮೋಲ್ 5.5 ಇಂಚು, ಶೋಲ್ಡ್ರ್ 5 ಇಂಚು, ಚೆಸ್ಟು ಎಷ್ಟಿದೆ ಅಂತ ನೋಡ್ಕೊಂಬ ಬರೋಣ. ಅವ್ರದ್ದು 9.75, ಸಾರಿ 9.25 ನನಗೆ ಅವ್ರ ಚೆಸ್ಟ್ ಬರುತ್ತೆ. 9.25 ಇಂಚಿಗೆ ಅವ್ರದ್ದು ಚೆಸ್ಟ್ ಬರುತ್ತೆ. ಒಂದು ಹಾಫ್ ಇಂಚ್, ಕಾಲು ಇಂಚು ಲೂಸಿಂಗ್ ಅಂದರೆ ಒಂದು 9.5ಗೆ ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, 1.25 ಇಂಚ್ ಆಗುವಷ್ಟು ನಾನಿಲ್ಲಿ ಬ್ಯಾಕ್ ಶೇಪ್ ಹಾರ್ಮೋಲ್ ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಫ್ರಂಟಲ್ಲಿ, ಸಾರಿ ಇಲ್ಲಿ ಕ್ಲೀನ್ ಆಯ್ತಲ್ವ. ಇವಾಗ ಬ್ಯಾಕಲ್ಲಿ 1.25 ಇಂಚ್ ಆಗುವಷ್ಟು ನಾನಿಲ್ಲಿ ಆರ್ಮೋಲ್ ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಲ್ಲಿ 2 ಇಂಚ್ ಆಗುವಷ್ಟು ಮಾರ್ಜಿನನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸಿನ ಲೆಂತು, ಹಾರ್ಮೋಲು, ಸೈಡು ಮಾರ್ಜಿನಿಗೆ ಮತ್ತು ಟಕ್ಸ್ ಪಾಯಿಂಟಿಗೆ ಎಷ್ಟಂತ ಗೊತ್ತಾಯ್ತಲ್ವಾ. ಇವಾಗ ಬ್ಯಾಕ್ನೇ ಒಂದು ಉದ್ದ ಬಂದ್ಬಿಟ್ಟು, ಅಂದರೆ ನೆಕ್ ವಿಡ್ತ್ ಬಂದ್ಬಿಟ್ಟು ನೆಕ್ ರೌಂಡಿಂಗು 10 ಇಂಚ್ ತೊಗೊಂಡಿದ್ದೀನಿ. 10 ಇಂಚು ತೊಗೊಂಡಿರೋದು. ಇವಾಗ ಬರೀ ಶೋಲ್ಡ್ರ್ ಬಂದು 3 ಇಂಚು, ಶೋಲ್ಡ್ರ್ 3 ಇಂಚು, ನೆಕ್ ಅನ್ನೋದು ಬರೀ ನೆಕ್ ಅನ್ನೋದು 2 ಇಂಚು ತೊಗೊಂಡಿದ್ದೀನಿ. ಟೋಟಲಾಗಿ 5 ಇಂಚು. ಇವಾಗ 1 ಇಂಚು ಟಕ್ಸ್ ಪಾಯಿಂಟ್ ಹಿಡಿದಿದ್ದೀನಿ, 2 ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟು ಕಂಪ್ಲೀಟಾಗಿ ಆಯ್ತಲ್ವಾ. ಇವಾಗ 9.25 ಇಂಚಿಗೆ ನಮಗೆ 9.25 ಇಂಚಿಗೆ ನಮಗೆ ಚೆಸ್ಟ್ ಬರುತ್ತೆ. 2 ಇಂಚ್ ಆಗುವಷ್ಟು ಮಾರ್ಜಿನ್ ಬರುತ್ತೆ. ಇಲ್ಲಿಂದ 5.5 ಇಂಚ್ ಆಗುವಷ್ಟು ಶೋಲ್ಡ್ರ್ ಬರುತ್ತೆ. ಇಲ್ಲಿಂದ 1.25 ಇಂಚು, 1.25 ಇಂಚ್ ಆಗುವಷ್ಟು ಶೋಲ್ಡ್ರ್, ಸಾರಿ, ಹಾರ್ಮೋಲ್ ಶೇಪನ್ನು ತಗೊಂಡಿದ್ದೀನಿ. ಇಲ್ಲಿಂದ ನೆಕ್ಕನ್ನು 10 ಇಂಚ್ಗೆ ತೊಗೊಂಡಿದ್ದೀನಿ. ಇದು ಬರೀ ಶೋಲ್ಡ್ರು 3 ಇಂಚು, ನೆಕ್ ಬಂದು 2 ಇಂಚು, 2 ಇಂಚಿಗೆ ತೊಗೊಂಡಿದ್ದೀನಿ. ಇದಾಯ್ತಲ್ವಾ? ಇವಾಗ ಈ ಒಂದು ಟಕ್ಸ್ ಹಿಡಿಬೇಕಲ್ವ ಬ್ಯಾಕ್ ಪಾರ್ಟಲ್ಲಿ, ಈ ಟಕ್ಸ್ ಹಿಡಿಬೇಕಲ್ವ, 3 ಇಂಚು 3.25 ಇಂಚ್ ಆಗುವಷ್ಟು ನಾವು ಟಕ್ಸ್ ಬರುತ್ತೆ ಈ ಕಡೆ ಬ್ಯಾಕಲ್ಲಿ. ಅದನ್ನು ಇಲ್ಲಿ ಜಾಗ ಬಿಟ್ಕೊಂಡಿದ್ದೀನಿ. ಮತ್ತು 2 ಇಂಚ್ ಆಗುವಷ್ಟು ಮಾರ್ಜಿನ್ ಇದೆ. ಇದು ಅಷ್ಟು ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯ್ತಲ್ವ? ಇವಾಗ ಫ್ರಂಟಲ್ಲಿ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಇದು ಸೇಮೇ ಇರುತ್ತೆ, ಇದು ಯಾವುದು ಚೇಂಜಸ್ ಇರಲ್ಲ. ಬ್ಯಾಕಲ್ಲಿ ಏನು ಆರ್ಮೋಲ್ ಶೇಪು ಮತ್ತು ಸಾರಿ ಹಾರ್ಮೋಲು ಮತ್ತು ಶೋಲ್ಡ್ರು ಏನು ಏನು ಎಷ್ಟಿರುತ್ತೋ ಅಷ್ಟೇ ಕೂಡ ಇಲ್ಲಿ ಕೂಡ ಅದೇ ಇರುತ್ತೆ, ಸೇಮ್ ಡಿಟ್ಟೋ, ಏನು ಚೇಂಜಸ್ ಇರಲ್ಲ. ಇಲ್ಲಿ ಕೂಡ 5 ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ, 5.5 ಇಂಚ್ ಆಗುವಷ್ಟು ಆರ್ಮೋಲ್ ತೊಗೊಂಡಿದ್ದೀನಿ. ಇದು ಮಾತ್ರ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಿ 1 ಇಂಚು ಇಲ್ಲ ಒಂದು 3/4 ಇಂಚು ಆ ರೀತಿ ಡೌನ್ ಮಾಡ್ಕೋಬೇಕು. ಇಲ್ಲಿ 1.25 ಇಂಚ್ ಇದೆ ಅಲ್ವಾ, ಇಲ್ಲಿ 3/4 ಇಂಚಿಗೆ ನಾನು ಶೇಪ್ ತೊಗೊಂಡಿದ್ದೀನಿ. ಇದು ಸೇಮೇ ಇರುತ್ತೆ. 9.25 ಇಂಚಿಗೆ ನೋಡ್ತಿರ್ಬೋದು, 9.25 ಇಂಚಿದೆ. ಒಂದು ಹಾಫ್ ಕಾಲು ಇಂಚು ಲೂಸಿಂಗ್ ಅಂದರೆ 9.5ಗೆ ಮಾರ್ಕು, ಪ್ಲಸ್ 2 ಇಂಚು, ಇದು ಕಾಮನ್ ಅಳತೆ, ಪ್ಲಸ್ 2 ಇಂಚು. ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಕರೆಕ್ಟ್ ಇಲ್ಲಿಂದ ನಮಗೆ 8 ಇಂಚಿಗೆ ನಮಗೆ ಟಕ್ಸ್ 7.5 ಇಂಚ್ ಆಗುವಷ್ಟು ನಮಗೆ ಇಲ್ಲಿಂದ ಬೆಲ್ಟ್ ಪಟ್ಟಿ ಬರುತ್ತೆ. ಇಲ್ಲಿಂದ ಕರೆಕ್ಟಾಗಿ 7.5 ಇಂಚು ಮಾರ್ಕಿಂಗು. ಮತ್ತು ಇಲ್ಲಿಂದ ಟಕ್ಸ್ ಜಾಸ್ತಿ ಬೇಕು. ಬ್ಯಾಕಲ್ಲಿ 1 ಇಂಚ್ ತೊಗೊಂಡ್ವಿ ಅಲ್ವಾ, ಫ್ರಂಟಲ್ಲಿ 1.5 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೋಬೇಕು. 1.5 ಇಂಚು ನೋಡ್ತಿರ್ಬೋದು, 1.5 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಪ್ಲಸ್ 2 ಇಂಚು ಮಾರ್ಜಿನ್ಗೆ. ಇಷ್ಟೇ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಇದರಲ್ಲೇ ಬರುತ್ತೆ. ನಾನು 4 ಇಂಚು ಒಂದು ಸೈಡ್ ತೊಗೊಂಡಿದ್ದೀನಿ, ಇಲ್ಲಿ 3.5 ಇಂಚ್ ಆಗುವಷ್ಟು, ಸಾರಿ 3 ಇಂಚ್ ಆಗುವಷ್ಟು ಈ ಕಡೆ ಸೈಡ್ ತೊಗೊಂಡಿದ್ದೀನಿ. 1 ಇಂಚ್ ಡೌನಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ ಅದನ್ನು ಕಂಪ್ಲೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ಈ ಒಂದು ನೆಕ್ ಹೇಳಿಲ್ಲಲ್ವ, ಇದು ಕೂಡ 6.5 ಇಂಚ್ ಆಗುವಷ್ಟು ನಾನಿಲ್ಲಿ ನೆಕ್ಕನ್ನು ತೊಗೊಂಡಿದ್ದೀನಿ. ಸಿಂಪಲ್ಲು ಮಾರ್ಕಿಂಗ್ ಮಾತ್ರ ಮಾಡೋದು. ಇದು 3 ಇಂಚು, ಇದು 2 ಇಂಚು ಕಾಮನ್ ಅಳತೆ. ಇದು ಬಂದು ಇದು ಕೂಡ ಅಷ್ಟೇ 5.5 ಇಂಚು, ಸಾರಿ 5.5 ಇಂಚು. ಇದು ಮಾತ್ರ 1.25 ಇಂಚು ಇಲ್ಲ 3/4 ಇಂಚಿಗೆ ಇದು ಬರುತ್ತೆ. 3/4 ಇಂಚು ಅನ್ಕೊಳ್ಳಿ, 3/4 ಇಂಚಿಗೆ ತೊಗೊಂಡ್ರೆ ನಮಗೆ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ ಹಾರ್ಮೋಲಲ್ಲಿ. ಇದು ಕೂಡ ಟ್ಯಾಕ್ಸ್ ಪಾಯಿಂಟ್ಗೆ 1.5 ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. 1.5 ಇಂಚ್ ಸಾಕಾಗುತ್ತೆ ಆರಾಮಾಗಿ. ಎಷ್ಟೇ ಒಂದು ಎದೆ ಸುತ್ತಳತೆಯಪ್ಪ ಅಂತಂದರೆ ಮಿನಿಮಮ್ 38 ಲಾಸ್ಟ್ 34ರಿಂದ 38 ಚೆಸ್ಟ್ ಮೆಜರ್ಮೆಂಟ್ಗೆ ಈ 1.5 ಇಂಚು ವರ್ಕೌಟ್ ಆಗುತ್ತೆ. ಈ ಬೆಲ್ಟ್ ಪಟ್ಟಿ ಕೂಡ ಅಷ್ಟೇ ನೋಡ್ಕೊಂಡು ತೊಗೋಬೇಕಾಗತ್ತೆ. ಒಬ್ರದ್ದು ಲೆಂತ್ ಇರುತ್ತೆ, ಒಬ್ರದ್ದು ಕಡಿಮೆ ಜಾಸ್ತಿ ಇರುತ್ತೆ.
ಇಲ್ಲಿಂದ ನಾವು ಇಲ್ಲಿ ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ಲ, ಇಲ್ಲಿ ಕೂಡ ಅಷ್ಟೇ ನಾನು 4.5 ಇಂಚು ತೊಗೊಂಡಿದ್ದೀನಿ. 4.5 ಇಂಚ್ ಸಾಕಾಗತ್ತೆ. ರೆಡಿ ಬಂದು ನಮಗೆ ಲಾಸ್ಟಲ್ಲಿ 3.5 ಇಂಚಿಗೆ ಸಿಕ್ಕೇ ಸಿಗುತ್ತೆ. ಇದು ಅಷ್ಟೇ. ಏನಪ್ಪ ಅಂತಂದರೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ವ ಬ್ಲೌಸು ಮೇಲಕ್ಕೆ ಎದ್ದಾಳಬಾರ್ದು, ಇದು ನೀಟಾಗಿ ತೊಗೋಬೇಕಾಗುತ್ತೆ. ಈ ಒಂದು ಮಿಡ್ಲಲ್ಲಿ ನೀಟಾಗಿ ತೊಗೋಬೇಕಾಗುತ್ತೆ. ನಾನು 12.5ಗೆ ತೊಗೊಂಡಿದ್ದೀನಿ, ಹೌದು 11.5 ಇದೆ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿದ್ರಲ್ವ, ಇವಾಗ ಕಂಪ್ಲೀಟಾಗಿ ನಮಗೆ ಬ್ಲೌಸ್ ಮಾರ್ಕಿಂಗ್ ಅನ್ನೋದು ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟಕ್ಸನ್ನು ಇಲ್ಲಿಂದ ಕರೆಕ್ಟಾಗಿ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 3.5 ಇಂಚು, ಮತ್ತು ನಾವಿಲ್ಲಿ 1.5 ಇಂಚು ಇಲ್ಲಿ ಏನು ಬಿಟ್ಕೊಂಡಿದ್ದೀವಲ್ವ ಅದೇ 1.5 ಇಂಚು ಇಲ್ಲಿ ತೊಗೋಬೇಕು. ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮಿಡ್ಲಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 2 ಇಂಚ್ ಆಗುವಷ್ಟು ಟಕ್ಸ್ ಹಿಡಿಬೇಕು. ಈ ರೀತಿ ಮಾಡೋದ್ರಿಂದ ಟಕ್ಸ್ ಪಾಯಿಂಟ್ ನೀಟಾಗಿ ಬರುತ್ತೆ. ಇಲ್ಲಿಂದ 1-2 ಇಂಚ್ ಆಗುವಷ್ಟು ನಮ್ಮ ಟಕ್ಸು, ಮತ್ತು ಇದೇ ಶೇಪಿನಿದೆ ಅಲ್ವಾ ಈ ಒಂದು ಶೇಪು, ಇದೇ ಶೇಪಿಗೆ ಒಂದು 3 ಇಂಚ್ ಆಗುವಷ್ಟು ಟಕ್ಸನ್ನು ಹಿಡಿಬೇಕಾಗತ್ತೆ. ಇಲ್ಲಿಗೆ ಸ್ಟಾಪ್ ಮಾಡಬೇಕು ಹೊಲಿಗೆ ಬಂದು. ಇವಾಗ ಮಾರ್ಕ್ ಮಾಡಿದ್ವಲ್ವ, ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ವಾ, ಇದು ಇಷ್ಟು ಕಂಪ್ಲೀಟಾಗಿ ಬ್ಲೌಸ್ ಕಟಿಂಗ್ ಅನ್ನೋದು ಮಾರ್ಕಿಂಗು ಮತ್ತು ಕಟ್ಟಿಂಗು ಎಲ್ಲನೂ ಫಿನಿಶಿಂಗ್ ಆಯಿತು. ಇವಾಗ ಕರೆಕ್ಟಾಗಿ ಈ ಮೇನ್ ಫ್ಯಾಬ್ರಿಕ್ ಏನಿದೆ ಅಲ್ವಾ ಅದನ್ನು ಇವಾಗ ಕಟ್ ಮಾಡ್ಕೊತೀನಿ. ಇದು ಬರೀ ಜಸ್ಟ್ ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ಕೊತೀನಿ. ಫಸ್ಟ್ ಇಲ್ಲಿ ಬಾರ್ಡರ್ ಇದೆ ಅಲ್ವಾ, ಯಾವುದೇ ರೀತಿ ಡಿಸೈನ್ ಏನು ಬಂದಿಲ್ಲ, ಅಂದರೆ ಕೆಳಗಡೆ ಮೇಲ್ಗಡೆ ಆ ಥರ ಏನು ಡಿಸೈನ್ ಇಲ್ಲ, ನಾರ್ಮಲ್ ಆಗಿದೆ. ಇವಾಗ ಈ ಒಂದು ಇದು ಸ್ಲೀವ್ಸ್ ಏನಿದೆ ಅಲ್ವಾ ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇವಾಗ ಒಂದೊಂದೇ ಪಾರ್ಟ್ಸ್ಗಳನ್ನ ಕಟ್ ಮಾಡ್ಕೊತ ಹೋಗ್ಬಿಡೋಣ.
ಈ ಕಡೆ ಸೈಡು ನಮಗೆ ಬಾರ್ಡರ್ ಇರೋದ್ರಿಂದ ಇದು ಬ್ಯಾಕಿಗೆ ಬರಬೇಕಲ್ವ, ಅದಕ್ಕೆ ನೋಡ್ಕೋಬೇಕು. ಈ ರೀತಿ ಈ ರೀತಿ ಹಾಕ್ಕೊಂಡು ನೀವು ಬೇಕಾದರೆ ಶೋಲ್ಡರ್ ಹತ್ರ ಡಿವೈಡ್ ಮಾಡ್ಕೊಂಡ್ರೂ ಅಡ್ಡಿಲ್ಲ, ಇಲ್ಲ ಆಮೇಲೆ ನಾವು ಡಿವೈಡ್ ಮಾಡ್ಕೊತೀವಿ ಅಂದರೆ, ಬೇರೆ ಮಾಡ್ಕೊತೀವಿ ಅಂದರೆ ಮಾಡ್ಕೋಬೋದು. ಈ ರೀತಿ ಆಯ್ತಲ್ವ. ಇಲ್ಲಿ ಕೆಳಗಡೆ ನಿಮ್ಗೆ ಏನಾದ್ರೂ ಬಟ್ಟೆ ಶಾರ್ಟೇಜ್ ಇದೆ, ನಮಗೆ ಕ್ರಾಸ್ ಪಟ್ಟಿ ಸಿಗ್ತಿಲ್ಲ ಅಂದರೆ ನೀವು ಈ ಕಡೆ ಏನಾದರೂ ಬಟ್ಟೆ ಉಳಿತು ಅಂದರೆ ನೀವು ಅಲ್ಲಿ ಕಟ್ ಮಾಡ್ಕೋಬೋದು. ಬಟ್ಟೆ ನನಗೆ ಇಲ್ಲಿ ಬಟ್ಟೆ ಸಿಗ್ತಾ ಇದೆ, ಅದಕ್ಕೋಸ್ಕರ ಎಲ್ಲ ಡಿಟ್ಟೋ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊತೀನಿ. ನಾನಿಲ್ಲಿ ಯಾವುದೇ ರೀತಿ ನೆಕ್ಕನ್ನು ಕಟ್ ಮಾಡ್ಕೊತ ಇಲ್ಲ, ಬರೀ ಈ ಕಡೆ ಹಾರ್ಮೋಲ್ ಸೈಡು, ಈ ಕ್ರಾಸ್ ಪಟ್ಟಿ ಸೈಡು ಕಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಎಷ್ಟು ನೀಟಾಗಿ ಬ್ಲೌಸ್ ಕಟ್ಟಿಂಗು ಮಾರ್ಕ್ ಮಾಡಿಕೊಂಡು ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ. ತುಂಬ ಈಸಿಯಾಗಿ ಪಟಾಪಟ್ ಅಂತ 10-10 ನಿಮಿಷದಲ್ಲಿ ನೀವು ಬ್ಲೌಸ್ ಕಟ್ಟಿಂಗನ್ನು ಮಾಡ್ಬೋದು.